ನಮ್ಗೆ. ಅಪ್ಪ, she also will have life. ಅವಳು ಜೀವನ ಮಾಡೋದು ಬೇಡವಾ? ಮತ್ತೆ ಬೇರೆ ಈ ಲಾಯರ್ಸ್ ಹಿಂದ್ಗಡೆ ಜಡ್ಜಿಗಳ ಕೋರ್ಟ್ನಾಗ ಹೋಗ್ಬೇಕು ಏನ್ what she should do? ಈಗಾಗಲೇ ಹತ್ತುವರೆ ಲಕ್ಷ ರೂಪಾಯಿ ಕೊಟ್ಟಾರೆ ಅವರು.
ಬರ್ಕೊಂಬನ್ನಿ, ಜಾಯಿಂಟ್ ಮೆಂಬರ್ ಬರ್ಕೊಂಬನ್ನಿ.
ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. For any reason tomorrow something happens to him, you will not get any money.
ಅದು ಅದು
<laughs> ಅದನ್ನ ತಿಳ್ಕೊಳ್ಳಿ. What is your age now?
Fifty six.
ಹಾ, ಫಿಫ್ಟಿ ಸಿಕ್ಸ್.
ಸ್ವಲ್ಪ ಕಷ್ಟ ಆದ್ರೂ ಮಾಡಿ ಇನ್ಸ್ಟಾಲ್ಮೆಂಟ್ ಮಾಡಿಕೊಡಿ.
ಹಾ, ಮಾಡಿ ಮಾಡಿಕೊಡಿ. ಅಲ್ಲಿ ಆ ಕೊಡ್ ಹದಿನೆಂಟು ಲಕ್ಷ ರೂಪಾಯಿ ಕೊಡ್ಬೇಕು. ಆ ಹದಿನೆಂಟು ಲಕ್ಷ ರೂಪಾಯಿ ಕೊಡೋ ತನಕ ಈ ಅಮೌಂಟ್ ಕೊಟ್ಕೊತಾನೆ ಹೋಗ್ಬೇಕು. ಹೌದು, otherwise how she should survive? ಬದುಕೋದ್ ಹೆಂಗ ಅವಳು? ಹಾ, ಹದಿನೆಂಟು ಲಕ್ಷ ರೂಪಾಯಿ ಇವತ್ತು ಕೂಡ ರಿಲೀವ್ ಮಾಡಿಬಿಡಿ.
Fifteen lakhs notes, fifteen lakhs.
ಹಾ, ಇಲ್ಲ, Eighteen ಮಾಡಿ.
ಏಯ್ಟೀನ್ ಏಯ್ಟೀನ್ ಅದು ಏಯ್ಟೀನ್ ಅದು ಅದು that's the best.
Permanent alimony notes, by way of permanent alimony.
ಎಷ್ಟು ಕೊಡ್ತಾರೆ?
Permanent alimony ತೊಳಿ. ಈ ಹಂತದಲ್ಲಿ ವಾ- ಹೋಗಿ ನಿಂತ್ಕೊಂಡು ಮಾಡಿ ಆಗೋದಿಲ್ಲ, ಅದು ಅರ್ಥ ಇಲ್ಲ.
Please.
ಎಷ್ಟು ಎಷ್ಟು ಕೊಡ್ತಾರೆ ಅವರು? ಅವ್ರು ಎಷ್ಟು ತಗೊಳ್ಬೇಕು?
ಕೇಳಿ ಅವ್ರಿಗೆ. ಅವ್ರಿಗೆ ಕನ್ನಡ ಬರ್ತದ? ಕನ್ನಡ ಬರ್ತದೆ ಹೇಳಿ. ಏನ್ ಗೊತ್ತಾ, ಇದನ್ನ ಇದು ಕೇಸನ್ನು ಇಟ್ಕೊಂಡ್ರೆ ಒಂದು ಚರ್ಮ ರೋಗವನ್ನು ಇಟ್ಕೊಂಡಂಗೆ. ಅದು ಕಂಟಿನ್ಯೂಸ್ಲಿ ಆಯಿಂಟ್ಮೆಂಟ್ ಹಚ್ಕೋತಿರ್ಬೇಕು, ಮತ್ ಒಂದ್ ದಿವ್ಸ ಬಿಟ್ಟಾಗನೆ ಮತ್ತದ ಮೇಲೆ ಎದ್ದೇ ಬಿಡ್ತದೆ. ಆ ರೀತಿ ಮಾಡ್ಕೊಳ್ಳೋ ಬದ್ಲಿ ಒಂದು ಬೈಯಿಂಗ್ the piece ಅಪ್ಪ, ಶಾಂತವಾಗಿರ್ಬೇಕಲ್ಲ. ಏನ್ ಬೇರೆ ಫೈಟಿಂಗ್ ಮಾಡ್ಕೊಂಡು ಹೋಗ್ತೀಯೋ ಇಡೀ ಲೈಫ್ ತುಂಬಾ, ಅದಷ್ಟು ಖುಷಿ ಆಗಲ್ಲ. ಅದು ಪರ್ಪಸ್ ಡಿಫೀಟ್ ಆಗ್ತದೆ ಲೈಫ್ ಅಲ್ವಾ? ಒಂದೇನೋ ಒಂದು ಕಾಂಪ್ರಮೈಸ್ ಮಾಡ್ಕೊಂಡು ಮುಗ್ಸಂಬ ಎಷ್ಟು ಅಮೌಂಟ್ ಕೊಡಕ್ಕಾಗ್ತದೆ ಹೇಳ್ರಿ.
ಅದೇ ಸ್ವಲ್ಪ ಮಾಡಿ. ಸ್ವಲ್ಪ ಅಮೌಂಟ್ ಎಷ್ಟು ಕೊಟ್ಬಿಟ್ರು ಅವಳಿಗೆ ಅವನು ಗೌರ್ಮೆಂಟ್ ಸರ್ವೆಂಟ್ ರೆಗ್ಯುಲರ್ಲಿ ಮಂತ್ಲಿ ಎಷ್ಟು ಅಮೌಂಟ್ ಫಿಕ್ಸ್ ಅಮೌಂಟ್ ಅಡಿಷನಲಿ ಒಂದಿಷ್ಟು ಅಲಿಮಿನಿ ಕೊಟ್ಟರೆ ಸರ್
ಫಿಕ್ಸ್ ಮಾಡ್ಕೊಂಡು
ಅವನ ಹತ್ರ ಇಮಿಡಿಯೇಟ್ಲಿ ಎಷ್ಟು ಕೊಡ್ಬೇಕು?
ಅಷ್ಟು ಕೊಡೋದು ಅದು ಉಳಿದ ಕೊಟ್ಟು. ಇಲ್ಲ, ಒಂದೇ ಸರಿ ಲಂಸಮ್ ಕೊಟ್ಬಿಡು ಬಿಟ್ಟು. ಇಲ್ಲ, ಇಷ್ಟು ಅಮೌಂಟ್ ಕೊಟ್ಟಿನಿ, ಉಳಿದ ಅಮೌಂಟ್ ನೀನು ಕೊಡಬೇಕು. ಅದೇನು? ಹಾ, ಏನಂತಾರೆ?
Lords, uh, the appellant is saying that uh, five lakhs notes.
ಐದು ಲಕ್ಷ ಕೊಡೋದು ಕೊಡೋದು ಎಷ್ಟಿದೆ ಆಕ್ಚುಲಿ?
Please.
ಆರ್ಡರ್ ಪ್ರಕಾರ ಎಷ್ಟು ಕೊಡೋದು? ಕ್ಯಾಲ್ಕುಲೇಷನ್ ಹೇಳಿದ್ವಲ್ಲ, ಎಲ್ಲಿದೆ ಕ್ಯಾಲ್ಕುಲೇಷನ್?
ಎಸ್
ಮೆಮೊ ಆಫ್ ಕ್ಯಾಲ್ಕುಲೇಷನ್ ಕೊಡಬೇಕು ಅಂತ ಆರ್ಡರ್ ಮಾಡಿದ್ವಲ್ಲ,
ಎಸ್ ಅವ್ರು ಮಾಡಿಲ್ಲ, ನಾವು ಮಾಡಿದ್ದೇವೆ.
Lords, lords, eh, that is in uh, as per the order of this honorable court notes.
Completely payment ಆಗಿದೆಯಾ?
Please, please.
ಕೇಳಿ, ಕೈ ಬಿಡಿ.
There is arrears of ninety-five thousand, Your Worship.
ಹಾ, ಟ್ವೆಂಟಿ ಫೈವ್ ಕೊಡ್ಬೇಕಾ ಲೆಕ್ಕದ ಪ್ರಕಾರ?
Ninety-five thousand, yes, Your Worship. Yes, Your Worship. I have.
Lords, Lords, uh, forty percent of the
twenty five ಕೊಡ್ಬೇಕಾ?
Twenty five thousand arrears.
take
Ah, no, arrears, Your Worship.
Twenty five thousand arrears.
Lords, Lords, it is not under his control, Lords.
Yes, Your Worship.
Directly it is uh, credited to from the salary, Lords.
That, that I have produced it.
ಹಾ, ಲೆಕ್ಕವನ್ನು ಎಷ್ಟು ಕೊಡ್ತಾರೆ ಅಂತ ಕೇಳಿ.
And it
ಐದ್ ಲಕ್ಷ ಹೆಂಗಾಗತ್ತೆ ರೀ ಜೀವನ ಮಾಡಕ್ಕಾಗತ್ತೆ?
ಏ ಐದು ಲಕ್ಷ ತಗೊಂಡು ಏನ್ ಮಾಡ್ಬೇಕು ಅವರು?
ಎಷ್ಟು ವಯಸ್ಸು ಅವ್ರದ್ದು ಮೇಡಮ್ ಅವ್ರದ್ದು? ಉಳಿದ ವಯಸ್ಸು ಹೆಂಗ ಅವ್ರು ಹೆಂಗ ಹೆಂಗ್ ಜೀವನ ಮಾಡ್ತಾರೆ? ಇಲ್ಲಿದೆ ಅಲ್ಲ ತರ್ಟಿ ಟೂ ಇಯರ್ಸ್ ಅವಾಗ forty two ಆ ಆ?
Five zero, fifty, Your Fifty, Your Worship. Fifty.
ಹಾ, ಮತ್ತೆ ಮಕ್ಕಳು ಇದಾರ?
No, Lords.
ಮತ್ತೆ ಹೆಂಗೆ ಹಂಗ ರೀ mister Ashok?
And uh, last occasion, Your Worship.
Reasonable ಏನ್ರ ಇದ್ರೆ ನಾವು ಮಾಡ್ಲಿಕ್ಕೆ ಬರ್ತದೆ ಕಡೆಗೆ ಎಂತಾದ್ರೆ ಕೆಟ್ಟ ಆರ್ಡರ್ ಮಾಡಿದ್ರೆ ಎಷ್ಟು ನಿಮ್ ಸಮಸ್ಯೆ, ಇಬ್ರಿಗೂ ಸಮಸ್ಯೆ.
ಹಂಗೆಲ್ಲ ಹೇಳಿದ್ರೆ
ಹಂಗೆಲ್ಲ ಮಾಡ್ಕೋಬೇಡಿ.
He's saying that he's already in lot of debt, Lords.
ಅಲ್ವಾಗತ್ತೆ.
ಯಾರು ಹೇಳಿದ್ರು? ಹೆಂಡತಿಯಿಂದನೂ ದೂರ ಇದ್ದಾನೆ, ಲೋನ್ ಮಾಡ್ಕೊಂತ ನಾವ್ ಹೇಳಿದ್ವ್ಯಾ? ಯಾಕೆ ಲೋನ್ ಮಾಡ್ಕೊಂಡಪ್ಪ ಅಂತದೇನಿದೆ? ಹೆಂಡತಿ ಮಕ್ಳಿದ್ರೆ ಖರ್ಚು ಬರ್ತದೆ. ಏನಿದೆ, ಯಾವ್ದಕ್ಕೆ ಖರ್ಚು ಮಾಡ್ಯಾನ ಅಂತ ಕೇಳಿ. ಯಾವ್ದಕ್ಕೆ ಯಾವ್ದಕ್ಕೆ ಖರ್ಚು ಮಾಡಿರಿ ನೀವು?
ತಂದೆ ತಾಯಿದು ಇಬ್ಬರದು ಮೆಡಿಕಲ್ ಇದೆ.
ಆ
ಐದು
ತಾಯಿಯವರು ಮೆಡಿಕಲ್ ಇದ್ರೊಳಗಡೆನೆ ತೀರ್ಕೊಂಡ್ರು ಸರ್. ಅದಕ್ಕೆ ನಾನು ಒಂದ್ ಸ್ವಲ್ಪ ಆರು ಏಳು ಲಕ್ಷ ರೂಪಾಯಿ ಸಾಲ ಆಯ್ತು ಸರ್.
ಏನಾಗಿತ್ತು ತಾಯಿಗೆ?
ತಾಯಿಗೆ ಅವ್ರು ಸರ್ ಬ್ಲಡ್ ಕ್ಯಾನ್ಸರ್ ಇದು. ಆಮೇಲೆ ತಂದೆಯವರು ಸರ್ ಹಾರ್ಟ್ ಇದ್ರೊಳಗಡೆ ಕಿಡ್ನಿ.
ಎಷ್ಟ್ ಜನ ಅಣ್ಣ ತಮ್ಮಂದ್ರ ನೀವು?
ಇಬ್ಬರೇ ಸರ್.
ಅವ್ರ ಏನ್ ಮಾಡ್ತಾರೆ?
ಅವರು ಒಕ್ಕಲ್ತನ ಸರ್.
ಆ
ಅಗ್ರಿಕಲ್ಚರ್ ಇದ್ರೊಳಗೆ ಕೆಲಸ ಮಾಡ್ತಾರೆ ಸರ್.
ಅಗ್ರಿಕಲ್ಚರ್.
Hmm.
ಮತ್ತೆ ಅವರು ಇರ್ತಾರೆ, ಇನ್ನು ಒಬ್ಬರಲ್ಲ ಏನಲ್ಲ.
ಏನ್ರಿ ನಿಮ್ ಕ್ಲೈಂಟ್ ಎಷ್ಟ್ ಅಂತ ಹೇಳ್ತಾರೆ ಪರ್ಮನೆಂಟ್ ಅಲಿಮನಿ?
ಅಲ್ಲ.
ಬಿಟ್ಬಿಡಿ ಅದು ಮೆಮೊ ಆಮೇಲೆ ನೋಡೋರು.
No, they have admitted, Your Worship.
ಒಂದು ಚೀಟಿಯಲ್ಲಿ ಬರ್ದು ಕೊಡ್ರಿ, ಚೀಟಿಯಲ್ಲಿ ಬರ್ದು ಕೊಡ್ರಿ.
ಅವೆಲ್ಲ ಸುಮ್ನೆ ಅವೆಲ್ಲ ಹಂಗೆ.
Ah, that ನಮ್ಗೆ
ಪ್ರತಿ ಸರಿ ಕೋರ್ಟಿಗೆ ಬಂದ್ಕೊಂಡು ಟೀಚಿಂಗ್ ಮಾಡೋ ಬದ್ಲಿಗೆ ಬರೀ ಕೋರ್ಟಿಗೆ ಬಂದಿರ್ಬೇಕಾಗ್ತದೆ.
Yes, yes, Your
ಅದು not that happy thing. ಅದು ಮಕ್ಳಿಗೆ ಕಲ್ಸಿದ್ರೆ ಪುಣ್ಯ ಬರ್ತದೆ.
ಕೋರ್ಟ್ಗೆ ಹೇಳ್ತಾರೆ.
ಹಾ, ವಿದ್ಯಾದಾನದಂತ ದಾನ ಇನ್ನೊಂದಿಲ್ಲ.
ಎಷ್ಟು ಕೊಡ್ತಾ ಇದ್ದೀನಿ? ಇಪ್ಪತ್ತೇಳರಲ್ಲಿ ಒಂದು ಹತ್ತು ಸಾವಿರ, ಏಳು ಲಕ್ಷ.
ಏನು ಏನ್ ಮಾಡ್ತಾರೆ ತಗೊಂಡು? ಇಂಡಸ್ಟ್ರಿ ಏನಾರ ಮಾಡೋದಿದೆಯಾ ಏನು? ಏನ್ ಲಿಮಿಟ್ ಇದೆಯಲ್ಲ?
ಕೇಳಕ್ಕೊಂದ್ ಲಿಮಿಟ್ ಇದೆಯಲ್ಲ.
ಏನಿಲ್ಲಪ್ಪ.
ಏ ಏನ್ರಿ ಇದು?
There is a limit.
Yes, Your Worship.
You know, it appears she wants to go enter the share market or what?
ಅಲ್ಲ ಅಪ್ಪ, no, no,
Broker ಆಗ್ಬೇಕು ಮಾಡ್ಯಾರ ಏನು?
ಹಂಗೆಲ್ಲ ಕೇಳ ಕೇಳ್ತೇವಂತೆಲ್ಲ ಹೇಳ್ಬಾರ್ದು.
ಅಲ್ಲ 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 ಅಲ್ಲ, ಇಲ್ಲ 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 ಅಂತಲ್ಲ.
ಹೇಳ್ಕೊತಂದ್ರೆ ಮತ್ತೆ ಅವನು ಬದುಕ್ಬೇಕಲ್ಲ.
ಹಾ, ನೀವು ಸುಮ್ನೆ ಚೀಟಿ ಪಾಸ್ ಮಾಡೋಕ್ಕಿಂತ ಮೊದಲು ನಿಮ್ಗೆ ತಿಳ್ಕೊಬೇಕಲ್ಲ ನಿಮ್ ಕೇಸಿನ.
No, no, no.
ಇರ್ತದ್ರಿ.
ಸುಮ್ನೆ ಆರ್ಡರ್ ಇದೆ ಅಂತ ಇಷ್ಟು ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ ಟೋಟಲ್ ಅಮೌಂಟ್ ಇನ್ನೂವರೆಗೆ?
Uh, twelve point five lakh.
ಮತ್ತೆ
Your Worship.
ಹನ್ನೆರಡೂವರೆ ಲಕ್ಷ ಕೊಟ್ಟಿರಿ.
Please.
ಇದಾರೆ ಅವ್ರಿಗೆಲ್ಲ ಏನ್ ಪೇರೆಂಟ್ಸ್ ಎಲ್ಲ ಏನಿಲ್ವಾ?
Gold articles is.
ಹೋಗಿರ್ರಿ.
ಅವ್ರಿಗೆ ಸ್ಯಾಲ್ರಿ ಎಷ್ಟು ಬರ್ತಾ ಇದೆ?
ಅಲ್ಲ, ಹೋಗ್ go and stay with him.
Pardon?
Salary ಎಷ್ಟು ಬರ್ತಾ ಇದೆ?
ಯಾರು she is not working you.
Is a teacher.
No, no.
He was a teacher, my lords. He resigned, my lords.
Was a teacher.
Mister wait.
She resigned, please.
No, your worship.
ಆಯ್ತ್ರಿ, she was a teacher, ನಾವು also can she can find a job.
ಹಾ, ಯಾಕೆ ಯಾಕೆ ಬಿಟ್ರಪ್ಪ ಜಾಬ್?
ಮನ್ಯಾಗ ಕುತ್ಕೊಂಡು ನಾವು ಅವ್ರದಿಂದ ಕೊಡಿಸ್ಕಾಗತ್ತೆ.
ಯಾಕೆ ಬಿಟ್ರ ಅವರು?
ಇಲ್ಲ ಹೋಗುದಿಲ್ಲ. ಮದರ್ ಎಕ್ಸ್ಪೈರ್ಡ್ ಆದ್ರೆ ರೀಸೆಂಟ್.
ಆಗ್ಲಿ, ಮದರ್ ಎಲ್ಲ ನಾವು ಮದರ್ ಎಕ್ಸ್ಪೈರ್ ಆಗ್ಯಾರ.
ಅಲ್ಲ ಅಲ್ಲ ಎಲ್ಲ ಎಲ್ಲ ಎಕ್ಸ್ಪೈರ್ಡ್ ಆಗ್ತಾರೆ your worship. ನಂಗೆ ಅದರದಲ್ಲ your worship. She alone, your worship. Only one sister and three brothers, your worship. But she is looking after.
ಆಯ್ತ್ರಿ, ಹೋಗಿ ಕೆಲಸ ಮಾಡ್ಲಿ ಮತ್ತೆ ಟೀಚರ್ ಆಗಿ.
ಅದನ್ನ ಕೇಳಿದ್ರೆ ಜಸ್ಟಿಸ್ ಕೊಡ್ಬೇಕು ಅಂತ
ಹಂಗೆಲ್ಲ ಮಾಡಕ್ಕಾಗಲ್ಲ.
ಅಲ್ಲ ಅಲ್ಲಲ್ಲ ಇನ್ the ಇಲ್ಲ ಅಲ್ಲಲ್ಲ ದೇವ್ ದೇವ್
ಅನ್ಸುದೇನ? ಏನೋ ವ್ಯಾಪಾರ ನಡೆಸ್ಯಾರ ಅಂತ ಆಗ್ತದೆ ಕೋರ್ಟ್ ಜೊತೆ. ಹ? ಇದು ಕೋರ್ಟ್ ಜಸ್ಟಿಸ್ ಕೊಡ್ಲಿಕ್ಕಿದೆ, ಇದು ನಿಮ್ಗೆ ಬ್ಯಾಂಕ್ ಅಲ್ಲ ಇದು.
Yes.
ಏನ್ ಕೊಡ್ರಿ ಅಥವಾ ರಿಕವರಿ ಏಜೆಂಟ್ ಅಲ್ಲ.
Your worship, for a moment, your worship, for a moment. Thirteen eleven two thousand nineteen, they themselves has admitted twenty-five lakhs rupees. They themselves has admitted that they will pay twenty-five lakhs rupees.
ಯಾವ್ದು ಕೊಡಿ ತೋರಿಸಿ.
They, is in the order on thirteen eleven two thousand twenty. Even including gold articles, your worship, for that sake we are claiming fifty lakhs. And he has sought the time also, your worship.
Has already given an offer of twenty five lakhs.
Ah, twenty-five offer.
ಇಪ್ಪತ್ತೈದು ಲಕ್ಷ ರೂಪಾಯಿ ಆಫರ್ ಕೊಟ್ಟಿರಿ ಲಾಸ್ಟ್ ಟೈಮ್ ನಲ್ಲಿ, ಇದೆ ಆರ್ಡರ್ ನಲ್ಲಿ. ಜಡ್ಜಸ್ ಯಾಕೆ ಸುಳ್ಳು ಹೇಳ್ತಾರೆ? ಇಬ್ರು ಜಡ್ಜಸ್ ಸುಳ್ಳು ಹೇಳ್ತಾರ, ಯಾವ್ದೋ ಒಬ್ಬ ಜಡ್ಜ್ ಸುಳ್ಳು ಹೇಳ್ತಾರೆ.
Thirteen eleven two thousand nineteen.
eighteen.
What are these matters? First matter is maintenance.
That was before passing of this order, my lords.
ಅಲ್ರಿ
And then
Please.
ಅಲ್ರಿ
Second matter
That, uh,
R, the R P F C, your worship, that R P F C.
ಎಲ್ರಿ second appeal M F A.
M F A. Second matter is of uh, uh, that meant
What is this matter?
please.
First matter is maintenance five thousand is awarded.
Maintenance, restitution of conjugal rights, my lords.
Restitution with ordered.
Restitution of conjugal right. Yes, your
Please.
ಅಂತ ಚಾಲೆಂಜ್ ಮಾಡ್ಯಾರ ಅವ್ರು.
ಹಾ, next third one.
Then divorce, my lords.
Divorce allowed or dismissed?
Dismissed.
Who you filed?
Please. Then, uh, uh, petition under one twenty-five, my lords.
Twenty.
C R P C.
ಅಲ್ಲ ರೀ, ಹಂಗಾದ್ರೆ ನೀವು ವಾಪಸ್ ಜೊತೆ ಹೋಗಿರ್ರಿ.
worship.
ಕೇಳ್ರಿ, ಅವ್ರು ಹೋಗ್ತಾರನ್ನ ಕೇಳಿ ಗಂಡನ ಜೊತೆ.
ವಾಪಸ್ ಕಳಿ ಕಳ್ಸಿ, ಇದು ಯಾವ್ದು ಜಂಜಟ್ ಬೇಡ, ವಾಪಸ್ ಹೋಗಿ.
ಇಲ್ಲ ಇಲ್ಲ ಹೋಗಿದ್ರು, ಅದು ಹೋಗಿದ್ರು your lordship.
ಹಾ,
ಈ ಕೋರ್ಟು ಎಲ್ಲ ಇದ್ ಮಾಡಿ ಕಳ್ಸಿದ್ರು.
ಹ?
ಅಲ್ಲಿ ಕೂಡ ಹಾಕಿ ನೀರ್ ಕೊಡ್ಲಾರ್ದ ಏನ್ Mobile charger ಎಲ್ಲ
No, my lords.
ರೀ
ಇಸ್ಕೊಂಡು ಇದು ಮಾಡಿದ್ರೆ ನಾ ಮತ್ ಮೆಮೊ ಹಾಕಿದೆ, ಮೆಮೊ ಹಾಕಿ ಬೋರ್ಡಿಗೆ ತರಿಸಿದೆ.
ಅಲ್ಲಿ ಪೊಲೀಸರಿಗೆ ಅಲ್ಲಿ ಪೊಲೀಸರಿಗೆ ಹೇಳ್ತೇವೆ ನಾವು, I will keep one police
ಪೊಲೀಸ್ ಕಡೆಯಿಂದ ವಾಚ್ ಮಾಡ್ಸಿ, report ತರ್ಸಿ.
No worship, no at this ಇಲ್ಲ at this stage she can't, your worship.
out post ಮಾಡಿಸ್ತೇವೆ ಮಗ್ಲ ಮನೆಯಲ್ಲಿ.
ಹಾ, ಹಂಗಾದ್ರೆ
ಮತ್ತೆ ಕಂಜುಗಲ್ ರೈಟ್ಸ್ ನೀವು ಮಾಡಿಕೊಂಡ್ರಿ ಡಿಗ್ರಿ.
ಹೋಗಿದ್ರಲ್ಲ.
ಅಲ್ಲ ಅದ್ ನಮ್ದು ಅಲೋ ಆಗಿದೆ your worship. We have gone also, gone, we have
ಹಾ, ಮತ್ತೆ
Not for maintenance.
we have respected to the court also, we have gone, your lordship, and this honorable court has called them and they have uh, given separately to live separately, your lordship.
Watch ಮಾಡಿಸ್ತೇವ್ರಿ police ಕಡೆಯಿಂದ.
ಅಲ್ಲಿ ಒಂದು police post out post establish ಮಾಡಿಸ್.
ಇಲ್ಲ ಇಲ್ಲ that is been done, your lordship. ಅದೆಲ್ಲ ಆಗಿದೆ, ಅದೆಲ್ಲ ಆಗಿದೆ your lordship, ಅದೆಲ್ಲ ಆಗಿದೆ.
ಎಲ್ಲಿಗಿದೆ?
ಚೇಂಬರ್ ನಲ್ಲಿ ಕರೆಸಿ ನಮ್ಮನ್ನ ಎಲ್ಲ
ಈಗ ನೋಡಿ, ಅವ್ರ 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 ಸ್ಟ್ಯಾಂಡು ನಾವು ರೀಸನೇಬಲ್ ಏನೋ ರೀಸನೇಬಲ್ ಇದ್ದಾರೆ ಅಂತ ತಿಳ್ಕೊಂಡಿದ್ವಿ ನಾವು.
ಅದ್ ಅದ್ Fifty lakhs. ಅದೇ
She is absolutely unreasonable. ಇದನ್ನ ತೋರ್ಸಲ್ಲ ಯಾರಿಗೂ ಆ ಮಾತ್ ಬೇರೆ. Absolutely unreasonable.
You go, let the court may decide, Your Lordship.
Not appear to be ಹಂಗಂದ್ರೆ ಹೇಳಿದ್ರೆ leave it to court ಅಂತ ನಾವೇನ್ ಮಾಡಿ
I leave to the court, Your Lordship. I leave to the court. No, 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 Your Lordship.
Admit ಮಾಡಿ ಬಿಡ್ತಾರೆ.
Apart from that, thirteen eleven two thousand nineteen, they themselves has admitted.
Court ಯಾರು ರೀಸನೇಬಲ್ ಇರ್ತಾರೆ ಅವರಿಗೆ ಸ್ವಲ್ಪ ಲೀನಿಯಂಟ್ ಇರ್ತದೆ.
Yes, Your Lordship. Yes, sir.
ಇಲ್ಲಪ್ಪ ಅಂದ್ರೆ ನಮ್ಗೆ ಏನ್ ಮಾಡೋದು ನಾವು
Yes, yes, sir.
Sir, your client try to understand five thousand was granted by the family court.
Yes, Your Yes, sir.
ಹಾ
Lordship's intervention, it is up to twenty-six thousand, twenty-seven thousand
Yes, sir.
ಮಾಡಿದ್ವಿ.
you are taking.
Yes, Your
ಎಷ್ಟು ಪರ್ಸೆಂಟ್ ಹೆಚ್ಚಾಯ್ತು ಲೆಕ್ಕ ಹಾಕಿ.
Yes, Your
ಈ ಜಾಬ್ ಮಾಡಲ್ಲ ಅಂತೀರಾ, ವಾಪಸ್ ಹೋಗಲ್ಲ ಅಂತೀರಾ, ಮತ್ತೆ ಐ- ಐವತ್ ಲಕ್ಷ ಏನ್ ನೋಡಿ.
Yes. ಅಲ್ಲ, I leave to the court, Your Lordship.
Five hundred
I leave to the court, Your Lordship. Then if it's, that if that is your Lordship, I leave to the court because Your Lordship.
Don't ದಿನ ನೋಡ್ತೇವಲ್ಲ sir, ಹಿಂಗೆಲ್ಲ ಅನ್ರೀಸನೇಬಲ್ ಕೇಳಿ.
No, no, why I have told it, Your Lordship, uh, based on that uh, gold articles, including gold articles, I have made that submission.
Your client
That's all, Your Lordship.
Mister Santosh, your client try to understand.
That, go- please, Your Lordship.
Last time one officer has come.
Yes, yes, sir. They have given the salary.
Who, who paid that cost?
Go-
ಪಾಪ ಗವರ್ಮೆಂಟ್ ಆಫ್ ಗೋವಾ.
ಯಾರು ಯಾರು ಬಂದ್ರು?
Yes, court, uh,
Either gov, we are doing for what purpose all these things?
yes, yes, for us or only.
ಹಾ ಮತ್ತೆ
Not for your client, not for him.
Yes, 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 Your
doing justice
It is your duty to bring the records, but still on his, your behalf we have collected ಏನೋ ಒಂದ್ ಮಾಡ್ತಾರೆ.
Justice. Yes, sir. Yes.
ಆ ಆರ್ಡರ್ ಹೆಂಗ್ ಮಾಡಿದಾರೆ? Extraordinary order this.
Yes, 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 sir.
ನೀವ್ ಎಲ್ಲಿ ಯಾವ ಎಕ್ಸಿಕ್ಯೂಷನ್ ಹಾಕೋಬೇಕಾ?
ಇಲ್ಲ.
ಲಾಯರ್ ಫೀಸ್ ಕೊಡ್ಬೇಕಾ? To recover every maintenance
ಎಂತದು
ಇಲ್ಲ, ಮಾಡಿದ್ದಾರೆ.
automatically account ಬರ್ತಾ ಇದೆ. ಅದ್ರ ವ್ಯಾಲ್ಯೂ ಅರ್ಥ ಮಾಡ್ಕೋಬೇಕ್ರಿ.
ಮಾಡಿದ್ದಾರೆ. ಮಾಡಿದ್ದಾರೆ, ಮಾಡಿ, ಅಲ್ಲ, ಅರ್ಥ, ಅಲ್ಲ, ನಾ ಅಂದಿದ್ದು ಅವ್ರು, ಸರ್, ನಾ ಅಂದಿದ್ದು ಹೇಳಿದೇನೆ ಸಾಹೇಬ್ರ ನಾನು.
ಹಂಗೆಲ್ಲ ಮಾಡಬಾರ್ದು. ನೀವ್ ಹೇಳ್ಬೇಕು ಅವ್ರಿಗೆ.
ನಾ ಹೇಳಿದೇನೆ ಸಾಹೇಬ್ರೆ.
ಸರ್ ನೋಡಿ, every three months he will pay half of the amount.
Yes, sir.
Then he comes, no court will issue attachment ತಮ್ಗೆ ಗೊತ್ತಲ್ಲ?
Yes, yes, sir. Yes. Yes, I, I do agree.
ಸಾಹೇಬ್ರು ಎಷ್ಟು neat ಮಾಡಿದಾರೆ ನೋಡಿ, on click of button as whether it goes to him or not, it comes to you salary.
I do agree. Your Yes, sir.
ಅದ್ ಅರ್ಥ ಮಾಡ್ಕೋಬೇಕು. That is very important order for her.
ಅಲ್ಲ, ಅಲ್ಲ, I leave to the court, Your Lordship. I leave to the court. Last week I also have submitted it and uh, admitted fact, Your Lordship.
ಅಲ್ಲ ಸರ್, ಅದನ್ನ
I took extra pains in drafting that judgment.
Yes, yes, yes.
After seeing
Because of that uh, gold articles, including that gold articles, I have, that is a
unreasonable ಇರಬಾರ್ದು.
ಆ ಒಂದ್ ನಿಮಿಷ.
marked, Your Lordship.
ಎಲ್ಲ ಮಾಡ್ಬೇಡಿ.
Rightly or wrongly, they are not together and they have not enjoyed life.
Yes, Your Lordship. Yes.
Okay?
Please, Your Lordship.
He has been earning.
Please, Your Lordship.
Because of certain legal statutory policies, we are uh, saddling him with the responsibility, liability to maintain the wife.
Yes, please.
Now you have obtained decree for conjugal restitution of conjugal rights.
Please, Your Lordship.
Suppose we dismiss uh, the, their appeal, your decree will remain.
Yes, sir. Yes, sir.
Uh, then go there.
That's true, Your Lordship. That's true.
ಆ, ಮತ್ತೆ?
ಹೋಗ್ತಾರೆ ಅಂತ ಹೇಳ್ಬೋದು.
ಅಲ್ಲ, ಪಾರ್ಟಿ ಏನ್ ಹೇಳ್ತಾರ ಅದನ್ನ ಹೇಳಕಲ್ ಸಾಹೇಬ್ರ.
ಹನ್ನೆರಡು ಲಕ್ಷ
ಪೇಮೆಂಟ್ ಮಾಡಿ
ಇದು ಕೊಡಿ ಮೇಡಮ್, ಇದು ಕೊಡಿ Mister Vijay Kumar.
ಕೊಡು.
Please.
Don't show to him. You ask whether I we think this is reasonable. We should pay that.
ಅಲ್ಲ we are to put an end, Your Lordship, I am also ready.
Maybe installment, one second.
Put an end, please, Your Lordship.
One second, one second, Santosh, one second. ನೋಡಿ, ಇನ್ಸ್ಟಾಲ್ಮೆಂಟ್ it's all right. ಒಂದೇ ಸತಿ ಅಂತ ಹೇಳಲ್ಲ ನಾನು. ನಾವು ಅಷ್ಟು ಕೊಡ್ಬೇಕಾಗತ್ತೆ.
ಆಯ್ತಾ?
ಈಗ ಎಷ್ಟಾಗತ್ತೆ ಅಷ್ಟು ಕೊಡಿ, ಉಳಿದಿದ್ದು ಆಗ್ಬೋದಾ?
ಎಷ್ಟು ದಿವಸದಲ್ಲಿ ಕೊಡ್ಬೇಕು? ಇಮಿಡಿಯೇಟ್ಲಿ ಕೊಡ್ಬೇಕು. ಮತ್ತ ಅದಕ್ಕೊಂದು ಎಕ್ಸಿಕ್ಯೂಷನ್, ಮತ್ತ ಅದಕ್ಕೊಂದು ಕೇಸ್ ಹಾಕೊಂಡು ಆ ಲೇಡಿ ಇಲ್ಲಿ ಅಡ್ಡಾಡೋದು ಬೇಡಾಗಿದೆ ನಮ್ಗೆ. ಅಪ್ಪ, she also will have life. ಅವಳು ಜೀವನ ಮಾಡೋದು ಬೇಡವಾ? ಮತ್ತೆ ಬೇರೆ ಈ ಲಾಯರ್ಸ್ ಹಿಂದ್ಗಡೆ ಜಡ್ಜಿಗಳ ಕೋರ್ಟ್ನಾಗ ಹೋಗ್ತಿದ್ರು ಏನು what she should do? ಐವತ್ತು ವರ್ಷ ಮುಗಿದು ಹೋಯ್ತು, ಏನು ಎಲ್ಲ ಫ್ರೂಟ್ಫುಲ್ ಇಯರ್ಸ್ ಎಲ್ಲ ಮುಗಿದು ಹೋಯ್ತು. ಎಷ್ಟು ದಿವಸದಲ್ಲಿ ಪೇಮೆಂಟ್ ಮಾಡ್ಬೇಕು?
ಕೊಡಪ್ ಸರ್. ಐದು ಲಕ್ಷ ಎಫ್ ಡಿ ಮಾಡಿದ್ರೆ ಆ ಒಂದು ಆರು ಪರ್ಸೆಂಟ್ ಇಂಟ್ರೆಸ್ಟ್ ಮಂತ್ಲಿ ಎಷ್ಟು ಬರುತ್ತೆ ಲೆಕ್ಕ ಹಾಕಿ. ಹದಿನೈದು ಲಕ್ಷ.
Three months time notes.
ಹ?
Three months.
ಇಲ್ಲಿ ನಾವಿದ್ದಾಗ ಮುಗಿಬೇಕು, ಧಾರವಾಡದಲ್ಲಿ ನಾವಿದ್ದಾಗ ಮುಗಿಬೇಕು, ಒನ್ಸ್ ಫಾರ್ ಆಲ್ ಮುಗಿಬೇಕು.
ಅಫಿಡವಿಟ್ ಅಂಡರ್ಟೇಕಿಂಗ್ ಒಂದು ಹತ್ತು ಲಕ್ಷ ಇರ್ಬೋದು. ಅವ್ರು ಐದು ಲಕ್ಷಕ್ಕೆ ಅಂಡರ್ಟೇಕಿಂಗ್
ಇಲ್ಲಿವರೆಗೆ ಎಷ್ಟು ಅಮೌಂಟ್ ಕೊಟ್ಟಾರೆ
Uh,
ಇವನೇ ಹಾಕಿದಾರಲ್ಲ ಹನ್ನೆರಡು ಲಕ್ಷ ಅಲ್ಲ?
Twelve point five months.
ಹತ್ತು ಲಕ್ಷ ಹದಿನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೇಳು.
And plus uh, the amount paid earlier notes.
And forty thousand is remaining before this honorable court. Forty thousand.
ನೋಡಿ. ಆ, ಚೀಟಿ ಕೊಡಿ ಅದನ್ನ.
ಅವ್ರಿಗೆ ಕೊಡ್ಲಿ, ಸಂತೋಷ ಇದೆ.
ಹಾ, ಅಲ್ಲಿ ಕೊಡಿ. ನಾವು ಇಷ್ಟು ಕೊಡ್ಬೇಕು ಅಂತ ಮಾಡೇವಿ, ಇಲ್ಲಪ್ಪ ಅಂದ್ರೆ ಇದು ಐದು ವರ್ಷ ನಿಂತ್ಕೊತದ ಮ್ಯಾಟ್ರು.
ಇಲ್ಲ ಅಂತ ಅವಳ ಕೇಳ್ರೆ ಅದು ಯಾವ್ದು ಕಡಿಮೆ ಆಗತ್ತೆ.
ಎಲ್ಲ ಆರ್ಗ್ಯೂ ಮಾಡಿ ಏನ್ ಮಾಡಕ್ ಮಾಡಿ ಹಾಕ್ತೇವೆ ನಾವು. ಕೊಡಿ, argue the matter,
ಅಲ್ಲ.
whatever will do do that.
ಆಮೇಲೆ ಬಂದ ಬಂದದ ಕಳ್ಕೊಂಡು ಹೋಯ್ತಾರ ನಮ್ಗೆ ಗೊತ್ತಿಲ್ಲ.
ಆಮೇಲೆ ಲಾ ಆರ್ಗ್ಯುಮೆಂಟ್ ಮಾಡಿದ ಮೇಲೆ ನಾವು ಒಪ್ಪಲ್ಲ ಇದಕ್ಕೆಲ್ಲ.
Yes, ಅವಾಗ ಬರೋದಿಲ್ಲ, ಅವಾಗ ಬರೋದಿಲ್ಲ.
ಹೌದು, ನಾವೆಲ್ಲ ವಿಚಾರ ನೋಡಿ. ನಮ್ ನಿಮ್ ಇವ್ರಿಗೆ ಇವ್ರಿಗೆ ಒಂದೇ ಒಂದು ಕೇಸು ಕ್ಲೈಂಟಿಗೆ, ನಮ್ ಮುಂದೆ ಎಷ್ಟು ಕೇಸ್ಗಳು ಬರ್ತಾವ, ಹೌದಾ? ಇಂಥ ನೂರಾರು ಕೇಸ್ಗಳನ್ನ ಹ್ಯಾಂಡಲ್ ಮಾಡಿರ್ತೀವಿ. ಹಂಗಾಗಿ ಈ ಕೇಸ್ ಬಗ್ಗೆ ಈ ಪ್ಯಾರಾಮೀಟರ್ಸ್ ನಾವು ನಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ಫಿಕ್ಸ್ ಮಾಡಿರ್ತೀವಿ.
Yes, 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 yes.
Another factor, important factor ಅಂದ್ರೆ ಸಾಹೇಬರು ಮಾಡಿದಂತ ಇಂಟರಿಮ್ ಆರ್ಡರ್ ಮರ್ಜ್ ಆಗಿಬಿಡತ್ತೆ ಇದರಲ್ಲಿ. ಅದು ಕಂಟಿನ್ಯೂ ಆಗತ್ತೆ ಇಲ್ಲ ಗೊತ್ತಿಲ್ಲ ನಮ್ಗೆ
ಹಾ,
ಅಲ್ಲ, ಅಲ್ಲ, ನಮಗೂ ಅದು- ಅಲ್ಲ, that your lordship.
ಫೈನಲ್ ಆರ್ಡರ್ ಆದ್ಮೇಲೆ.
ಅಲ್ಲಿ ಕೊಡು, ಇಲ್ಲಿ ಕೊಡು ಅಂದ್ರೆ ಅವ್ನು ಬದುಕ್ಬೇಕಲ್ಲ.
We are also under that impression to get solve the problem, your lordship.
ಹ? ಅಷ್ಟೇ.
ಅದ್ರ ಸಂಬಂಧ ನಂಗೆ ಈ ಕೇಸ್ ಇಡ್ಸಿದ್ರು ಏನಾಗೋದಿಲ್ಲ, your lordship.
ಆ ಕಾರಣಕ್ಕೇ after seeing that lady, I I took extra pains.
Yes, your lordship. Yes.
My brother told ಅದು ಫ್ರೇಮ್ ಮಾಡ್ಲಿಕ್ಕೆ ಎಷ್ಟು ಟೈಮ್ ತೊಗೊಂಡಿನಿ ಗೊತ್ತಾ?
Yes, your yes yes your
ಅಲ್ಲಿ ನೀವು ಯಾವ ಎಕ್ಸಿಕ್ಯೂಷನ್ ಹಾಕಿದಿರ ಹೇಳಿ ನೋಡೋಣ.
ಹಾ,
lordship.
ಯಾವ Which execution you have filed and recovered
ಇಲ್ಲ ಯಾವ್ದು ಎಜುಕೇಶನ್ ಇಲ್ದಂಗೆ ದುಡ್ಡು ಹೋಗಿದೆ ಆ ಲೇಡಿ ಅಮೌಂಟ್ಗೆ. ಪಾಪ she should she should also survive.
is entitled
Yes, sir.
ಹಾ
because of this order.
Please, Your Worship. Eh, This order has been, uh,
ಅದಕ್ಕೆ ಒಂದು ರೀಸನೇಬಲ್ ಆಗಿಕೊಂಡು ನಾವೇನೋ ಒಂದು ಹೇಳಿದೆವು.
ಮತ್ತೆ ಎಷ್ಟು ಎಷ್ಟು ವರ್ಷ ಆಯ್ತು ಎಂಜಾಯ್ ಮಾಡ್ತಾ ಇದ್ದಾರೆ ಅಲ್ವಾ?
is-
ಮತ್ತೆ
ಕೋರ್ಟ್ ಕೇಸ್ ಇಟ್ಕೊಂಡು Enjoyment ಅಂತ
uh, yes, yes.
ಅಲ್ಲ, ದುಡ್ಡು ದುಡ್ಡು at least ಅದಕ್ಕೆಲ್ಲ ಕೋರ್ಟ್ ಇಲ್ಲ ಮೇ ಒನ್ ಟ್ವೆಂಟಿ ಫೈವ್ ಅಂತ ಡಿ ಬಿ ಆಕ್ಟ್ ಅಂತ ನೂರ್ ಕಡೆ ಓಡಾಡ್ಬೇಕು.
Uh, I know the consequence, Your Worship. I know the consequences. ಅಲ್ಲ ಮತ್ತೆ ಇದು ಇದು ಇಲ್ಲ ಡಿಸ್ಪೋಸ್ ಆಗೈತಿ ಮತ್ತೆ ಅಲ್ಲಿ ಇದಾಗೈತಿ ಮತ್ತೆ ಬೆಳ್ತಾ ಹೋಗ್ತೈತೆ ಇದು.
ಜೀವನ ಅದ್ರಾಗ ವೇಸ್ಟ್, ಆ ಲೇಡಿ ಜೀವನ ಅದರಲ್ಲೇ ವೇಸ್ಟ್ ಆಗ್ತದೆ. ಹಂಗ ಆಗ್ಬಾರ್ದು. ಕೋರ್ಟಿಗೆ ಬರೋದು ಮಾಡೋದು, ಲೇಡಿ ಅವಳು ಪಾಪ ಹೆಂಗ್ ಇಲ್ಲಿ ಬಂದ್ಕೊಂಡು ಅಡ್ಡಾಡೋದು ಮಾಡೋದು ಮುಜುಗರ ಆಗ್ತದೆ ಅವ್ರಿಗೆ, ಬಹಳ ಮುಜುಗರ ಆಗ್ತದೆ.
ಎಸ್
ಇವ್ನ್ ಮೊದ್ಲೇ ಕರೆಕ್ಟ್ ಆಗಿ ಟೈಮ್ ಕೊಟ್ಟಿದ್ರೆ ನಾವು ಅವಾಗ ಇಂಥ ಆರ್ಡರ್ ಮಾಡ್ತಿರ್ಲಿಲ್ಲ.
ಅವಾಗ ಇದು yes even in the trial court also, Your Worship, my father has argued the matter. They have settled for five lakhs, Your Worship, earlier to that. That also he has not, uh, he has ignored that.
ಇರ್ಲಿ, ಇವಾಗ ಹೈಕೋರ್ಟ್ ಇದೆ, ಜಾಬ್ ಹೋಗತ್ತೆ, ಹಂಗೆಲ್ಲ ಹೇಳಕ್ಕಾಗಲ್ಲ,
Yes, yes.
ಹಾ ಹಂಗೆಲ್ಲ ಹೋಗಕ್ಕಷ್ಟೇ ಅದು.
ಜಾಬ್ ಹೋಗಿ ಬಿಡುತ್ತೆ.
ಆ, ಒಂದು ಈಗ ನೋಡಿ, what ask her what whether she agrees or not.
ಅಲ್ಲ.
Otherwise you argue the matter merits ಮೇಲೆ ಏನಿದೆ ಒಂದು ಹೊಡೆದು ಇತ್ಲಾಗೋ ಅತ್ಲಾಗೋ ಮಾಡಿ ಹಾಕಿ.
But kindly permit uh,
ಆ? ಏನ್ ಬೇಡ,
ನೀವೇ
take some
ಏನ್ ನಿಮ್ ಎದಕ್ ನೀವ್ ಎದಕ್ ಬೇಕು,
ಕೇಳಿ ಹೇಳ್ಬೇಕು, ನೀವೇ ನೀವೇ ಹ್ಮ್.
uh,
ನೀವ್ ಎದಕ್ ಬೇಕು ನಮ್ಗೆ, ಅದಕ್ಕೆ ನಾವು ಹೇಳ್ತಾ ಇರೋದು.
ಎಲ್ಲ ಏನಂತೆ
twenty lakhs, Your Worship.
Twenty ಆಗಿ
No, finally, Your Worship.
All right, ಒಂದ್ ಹದಿನೆಂಟು ನೋಡಿ, ಒಂದ್ ಹದಿನೆಂಟು ಮಾಡಿ ನಮ್ಮ ಬ್ರದರ್ ಹೇಳ್ತಾ ಇದ್ದಾರೆ, ಹದಿನೆಂಟು
Finally.
ಏಯ್ಟೀನ್ ಲ್ಯಾಕ್ಸ್ ಮಾಡಿ ಮೆಮೊ ಕೊಡಿ, ಜಾಯಿಂಟ್ ಮೆಮೊ ಕೊಡಿ.
ಮಾಡ್ಬೇಕು, ಹದಿನೆಂಟು ಮಾಡಿ ಕೊಡಿ, ಜಾಯಿಂಟ್ ಮೆಮೊ ಕೊಡಿ, ಮುಗಿಸ್ಬಿಡ್ಬೇಕು, ಮುಗಿಸ್ಕೊಟ್ಟು.
ಹದಿನೆಂಟು ಲಕ್ಷ ಬರ್ಕೊ ಬರ್ಕೊಂಬನ್ನಿ, ಜಾಯಿಂಟ್ ಮೆಮೊ ಬರ್ಕೊಂಬನ್ನಿ.
ಈಗಾಗಲೇ ಹತ್ತುವರೆ ಲಕ್ಷ ರೂಪಾಯಿ ಕೊಟ್ಟಾರೆ ಅವರು. ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. For any reason tomorrow something happens to him, you will not get any money.
ಹೌದು ಅದು possible.
<laughs> ಅದನ್ನ ತಿಳ್ಕೊಳ್ಳಿ. What is your age ನಾವು?
Fifty six.
ಹಾ, ಫಿಫ್ಟಿ ಸಿಕ್ಸ್.
ಸ್ವಲ್ಪ ಕಷ್ಟ ಆದ್ರೂ ಮಾಡಿ ಇನ್ಸ್ಟಾಲ್ಮೆಂಟ್ ಮಾಡಿ ಕೊಡಿ.
ಹಾ ನೋಡಿ, ಮಾಡಿಕೊಡಿ. ಅಲ್ಲಿ ಕೊಡ್ ಹದಿನೆಂಟು ಲಕ್ಷ ರೂಪಾಯಿ ಕೊಡ್ಬೇಕು. ಆ ಹದಿನೆಂಟು ಲಕ್ಷ ರೂಪಾಯಿ ಕೊಡೋ ತನಕ ಈ ಅಮೌಂಟ್ ಕೊಟ್ಕೊತಾನೆ ಹೋಗ್ಬೇಕು. ಹೌದು, otherwise how she should survive? ಬದುಕೋದ್ ಹೆಂಗ ಅವಳು? ಹಾ, ಹದಿನೆಂಟು ಲಕ್ಷ ರೂಪಾಯಿ ಇವತ್ತು ಕೊಡು, ರಿಲೀವ್ ಮಾಡಿ.
Fifteen lakhs, my lords, fifteen lakhs.
ಹಾ ಇಲ್ಲ, Eighteen ಮಾಡಿ.
ಏಯ್ಟೀನ್ ಏಯ್ಟೀನ್ ಅದು ಏಯ್ಟೀನ್ ಅದು ಅದು ಬ್ರದರ್ ಎಲ್ಲ ನೀವ್ ಹೇಳ್ದಂಗೆ ಆಗಲ್ಲ, ಸ್ವಲ್ಪ ಅರ್ಥ ಮಾಡಿಕೊಳ್ಳಿ.
ಎಲ್ಲ ಏಯ್ಟೀನ್ ಲ್ಯಾಕ್ is ರೀಸನೇಬಲ್.
ತಿಂಗಳ ಎಷ್ಟು ಕೊಡ್ತಾ ಇದೀರಿ ನೀವು?
ಅದೆಲ್ಲ ಸ್ಟಾಪ್ ಆಗತ್ತೆ ಇವಾಗ, ಸ್ಟಾಪ್ ಆಗತ್ತೆ ಅದೆಲ್ಲ.
ಎಷ್ಟು ಕೊಡ್ ಹಾ ಅವಳು ಬದುಕೋದ್ ಬೇಡವಾ? ಮದುವೆ ಮಾಡ್ಕೊಂಡು ಎತ್ಲಾಗ what she should do?
ನೋಡಿ, ಅದು ಚೀಟಿ ಕೊಡಿ, Calculation ಚೀಟಿ ಕೊಡ್ರಿ. ಸುಮ್ನೆ ಮಾಡಿಲ್ಲ ವಿಜಯ್, ಮಿಸ್ಟರ್ ವಿಜಯ್ ಕುಮಾರ್.
ಎಲ್ಲ ವಿಚಾರ ಮಾಡೇ ಮಾಡಿರ್ತೇವೆ.
ಕ್ಯಾಲ್ಕುಲೇಷನ್ ಬ್ಯಾಂಕ್ ಇಂಟ್ರೆಸ್ಟ್ ನಲ್ಲಿ ಎಷ್ಟು ಇಟ್ಟಿಟ್ರೆ ಎಷ್ಟಾಗತ್ತೆ ನೋಡಿ.
ಕ್ಯಾಲ್ಕುಲೇಷನ್ ಆಗಿದೆ, ಎಷ್ಟು ಮಾಡ್ಕೊಂಡು ಕೊಡಿ, ಅದರಿಂದ ಅನುಕೂಲ ಆಗ್ತದೆ. ಸ್ವಲ್ಪ ಟೈಮ್ ಕೊಡೋಣ, ಟೈಮ್ ಕೊಡೋಣ.
ಈಗ ಹೆಚ್ಚಾಗತ್ತೆ ಸ್ವಲ್ಪ, ನಾವು ಹತ್ತು ಸಾವಿರ ಬರುತ್ತೆ, ಹತ್ತು ಸಾವಿರ ಬರುತ್ತೆ ಪರ್ ಮಂತ್ಲಿ ಇವಾಗ.
ಹಾ, ತಿಂಗಳ ten thousand rupees every month ಬರ್ತದೆ.
monthly ತಿಂಗಳ ಇಂಟ್ರೆಸ್ಟ್ ಬರುತ್ತೆ, ಲೆಕ್ಕ ಮಾಡಿ.
ಆಮೇಲೆ ನಾಳೆ ಈಗ ನಾವು ಮಾಡಿದಂತ ಆರ್ಡರ್ ರಿಟೈರ್ ಆಗ್ಬಿಟ್ರೆ ಹೋಗ್ಬಿಡ್ತದೆ.
ಹೌದು.
ನೋಡ್ರಿ ಲೇಟೆಸ್ಟ್ ಜಜ್ಮೆಂಟ್ ನೋಡಿ ನೀವು ಸುಪ್ರೀಂ ಕೋರ್ಟ್.
Please, Your Worship.
ಹೌದಾ? ರಿಟೈರ್ ಆಗ್ಲಿಕ್ಕೆ ನಾಲ್ಕು ವರ್ಷ ಅಷ್ಟೇ ಇದೆ. ಅರವತ್ತಾ ಸಿಕ್ಸ್ಟಿ ಇಯರ್ಸ್ ಅನು. ಹಾ, ನೋಡ್ಕೊಳ್ಳಿ, ಇವೆಲ್ಲ ವಿಚಾರ ಮಾಡಿಕೊಳ್ಳಿ.
ಆ ರಿಟೈರ್ಡ್ ಬೆನಿಫಿಟ್ ಇನ್ನೊಂದು ಕೇಸ್
ಹಾ, ತಿಳ್ಕೊಂಡು ಹೇಳಿ. ಎಲ್ಲ ಲಾ ಗೊತ್ತಿರ್ಬೇಕು ಮೊದ್ಲಿಗೆ.
ಇಲ್ಲ ಅಪ್ಪ.
Twenty
ಇಲ್ಲ.
ಹಾಗಾದ್ರೆ ಆರ್ಗ್ಯೂ ಮಾಡಿ, ವೇಸ್ಟ್ ಮಾಡ್ಬಿಟ್ಟು ಬರ್ರಿ. ಅವ್ರಿ ಹಿಂದ್ಗಡೆ ಅವ್ರಿ ಇಬ್ರು ಕ್ಲೈಂಟ್ಸ್ ಎಲ್ಲ ಹಿಂದೆ ಹೋಗ್ರಿ, ಲಿಟಿಗೆಂಟ್ ಹಿಂದೋಗ್ರಿ.
ಬಾರ್ಗೇನ್ ಮಾಡಕ್ಕಾಗಲ್ಲ.
ಬರ್ರಿ ಆರ್ಗ್ಯುಮೆಂಟ್, ಆರ್ಗ್ಯೂ ವೇಸ್ಟ್ ಮಾಡ್ಬೇಡಿ ನೋಡಿ.
Yes, agreed.
ಹಾ ಹಾ ಕೊಡಿ ಪಾಸ್
ಹಾ ನಮ್ಮ
Agreed.
ಮೆಮೊ ಬರ್ಕೊಂಬಿಡಿ.
ಬರ್ಕೊಂಬರ್ರಿ ಇಬ್ರು.
ಎಷ್ಟು ದಿವಸದಲ್ಲಿ ಕೊಡ್ತೀರಿ?
ಎರಡು ತಿಂಗಳ ಟೈಮ್.
ಹಾ ಎರಡು ತಿಂಗಳಲ್ಲಿ ಇವಾಗ ಎಷ್ಟು ಕೊಡ್ತೀರಾ?
ಹಾ
ಎಷ್ಟು ಒಂದ್ ವಾರದಲ್ಲಿ ಒಂದಷ್ಟು ಕೊಡ್ಬೇಕು?
ಕೊಡೋ ಕಾನ್ಫಿಡೆನ್ಸ್ ಬರ್ಬೇಕಲ್ಲ ಈಗ.
ಅಂಡರ್ಟೇಕಿಂಗ್ ಅಫಿಡವಿಟ್ ಕೊಡ್ಬೇಕು. ಈಗ ಎರಡು ಡಿಮಾಂಡ್ ಡ್ರಾಫ್ಟ್ ತರ್ಬೇಕು ನಾವ್ ಇರ್ಬೇಕಾದ್ರೆ.
ಈಗ ವಾರದಾಗ ಎಂಟು ದಿನ ಇರಬೇಕು.
ಆ
ಎಂಟು ದಿವಸ ಹ್ಮ್
ಎಂಟು ದಿನ ಆಯ್ತು, ಎಂಟು ದಿವಸ ಇರ್ಲಿ, ನಾವ್ ಇದೇವೆ ಇನ್ನು ಎಂಟು ಹತ್ತು ದಿವಸ ಕೊಡ್ತೇವೆ.
ಎರಡು ಮೂರು ಲಕ್ಷ ತನಕ, ಎರಡು ಮೂರು ಲಕ್ಷ ತನಕ ಮಾಡ್ತೀನಿ ಸರ್.
ಆ ಎರಡ್ ಮೂರ್ ಲಕ್ಷ, ಐದ್ ಲಕ್ಷ ತಗೋ.
ಐದು ಲಕ್ಷ ರೂಪಾಯಿ ಕೊಡ್ಬೇಕು ಇದ್ದಾಗ ಉಳ್ದ ಅಮೌಂಟ್ ಕೊಡೋವರೆಗೆ ಈಗೇನು ಆರ್ಡರ್ ಆಗಿದೆಯಲ್ಲ ಅದನ್ನ ಕೊಟ್ಟಗೋತ್ ಹೋಗ್ಬೇಕು.
ಇವತ್ತೆಷ್ಟು ಡೇಟು?
ಅದ್ರವೈಸ್ ಹೆಂಗ ನಾವ್ ಎನ್ಫೋರ್ಸ್ ಮಾಡೋದು ಹೆಂಗದು?
ಹದಿನೈದು ಹದಿನೈದು ತನಕ ಮಾಡ್ತೀನಿ.
ಆ ರೀತಿ ಮಾಡ್ಬೇಕು.
ಫಿಫ್ತ್ ಇದೆ ಇವಾಗ. ಅಲ್ಲ, ನಿಮ್ಗೆ ಎರಡು ವಾರ ಕೊಟ್ರೆ ಒಂದ್ ಹತ್ತು ಲಕ್ಷ ಮಾಡ್ಬೋದಾ?
ತಿಂಗಳ ತಿಂಗಳ ಇಷ್ಟು ಕೊಟ್ಕೋತ ಹೋಗೋ ಬದ್ಲಿ ಹತ್ತು ಲಕ್ಷ ಕೊಡೋದ ಒಳ್ಳೇದು.
ಎರಡ್ ಲಕ್ಷ ಎರಡು ನಾವು ನೋಡಿ ಇವತ್ತ ಇದೆ ಇಪ್ಪತ್ತ್ ಮೂರ್ಕ್ ಹಾಕೋತೇವೆ.
ಈ ಒಂದ್ ವಾರಕ್ಕೆ ಒಂದ್
ಇಪ್ಪತ್ತ್ ಮೂರ್ಕ್ ಹಾಕೊಂಡ್ರೆ ಎರಡ್ ಹತ್ತು ಲಕ್ಷ ಕೊಡ್ಬೋದಾ?
ಕೊಡಿ, ಇನ್ನು ಉಳಿದಿದ್ದಕ್ಕೆ ಏನಿದೆ ಟೈಮ್ ಕೊಡ್
ಐದ್ ಲಕ್ಷಕ್ಕೆ ಉಳಿದಿದ್ದ ಐದು ಎಷ್ಟು? ಐದು ಆರು ಎಂಟು ಏಳು ಲಕ್ಷ, ಏಳು ಲಕ್ಷಕ್ಕೆ ಆಮೇಲೆ ಒಂದು ಕೊಡ್ತೀವಿ, ಎರಡು ತಿಂಗಳು ಕೊಡ್ತೀವಿ.
ಮಾಡ್ಬೋದಾ? ಕೊಡೋಣ.
ಆ ಆತರ ಬರ್ಕೊಂಬನ್ನಿ.
ಹದಿನೈದು ಲಕ್ಷ ಮಾಡಿ ಸರ್.
ಇಲ್ಲ ಇಲ್ಲ ಹದಿನೆಂಟು ಎಲ್ಲ ಮಾತಾಡಬಾರ್ದು
ಎಲ್ಲ ಮಾಡಕ್ ಬರಲ್ಲ, ಬೇಗ ಟೈಮ್ ವೇಸ್ಟ್ ಮಾಡ್ಬೇಡ, ಬೇಗ ಹೋಗಿ ಬರ್ಕೊಂಬ. ಮತ್ತೆ ಸುಮ್ಮನೆ ಏನೋ ಒಂದು ನಾವು ಒಂದ್ ಎತ್ತದ
ನಾವು. On or before twenty third, please note, on or before twenty third you will pay ten lakh rupees by way of demand draft and remaining seven lakhs eight eight lakhs ಅಲ್ವಾ?
ಹತ್ತು ಲಕ್ಷ ರೂಪಾಯಿ ಹತ್ತು ಲಕ್ಷ ರೂಪಾಯಿ ಕೊಡ್ಬೇಕು. ಆಮೇಲೆ ಏಟ್ ಲ್ಯಾಕ್ಸ್ ನಾಲ್ಕು ಲಕ್ಷಕ್ಕೂ ನಾಲ್ಕು ವಾರ, ಅನದರ್ ನಾಲ್ಕು ಲಕ್ಷಕ್ಕೆ ಮತ್ ನಾಲ್ಕು ವಾರ, ಆ ರೀತಿ ತುಂಬಬೇಕು. ಆತ ತುಂಬುವರೆಗೆ ಈ ಅಮೌಂಟ್ ಅನ್ನು ಕೊಟ್ಕೋತ ಹೋಗದೆ. ಹ್ಮ್ ಇವನ್ ಒಂದ್ ಬರ್ತದೆ.
ಈ ಮಂತ್ ಒಂದು ಕೊಡಿ ಸರ್. ಅಷ್ಟು ಬರ್ಕೊಂಬನ್ನಿ.
Please.
ಬರ್ಕೊಂಬರ್ರಿ ಬೇಗ, ಟೈಮ್ ವೇಸ್ಟ್ ಮಾಡಬಾರ್ದು, ಟೈಮ್ ವೇಸ್ಟ್ ಮಾಡಬಾರ್ದು. ಏ ಮರಾಯ, ಬಹಳ ವಿಚಾರ ಮಾಡ್ಕೊಂಡ್ ಮಾಡಿ ಸಾಕಾಗಿದೆ ಸಲುವಾಗಿ.
ಎಲ್ಲ ಸರಿ ಇದೆ.
ಅಲ್ಲಿ
ನಿನ್ ಕರ್ಕು ಇಲ್ಲಿ ನಿನ್ ಬೆಂಗಳೂರಿಗೆ ಧಾರವಾಡಕ್ಕೆ ಕರ್ಸೋದ್ರಲ್ಲಿ ಸಾಕಾಗಿದೆ ನಮ್ಗೆ. ಎಲ್ಲ ಪೊಲೀಸರಿಗೆ ಆರ್ಡರ್ ಮಾಡಿ, ಗೋವಾ ಗೌರ್ಮೆಂಟಿಗೆ ಆರ್ಡರ್ ಮಾಡಿ ಕರ್ಸೋ.
ಅವ್ರ ಹದಿನೈದು ಅಂತಾರ, ಇವ್ರ ಇಪ್ಪತ್ತು ಅಂತಾರ.
ಏನಂತ ವಿಜಯ್,
ಏನಂತೆ?
Will convince my lords.
ಹಾ,
What he is saying, my lords, to stop the uh, that uh, amount deduction.
ಅದೆಲ್ಲ ಸ್ಟಾಪ್ ಆಗುತ್ತೆ.
ಅದು ದುಡ್ಡು ಕೊಟ್ಬಿಟ್ರೆ ಆಗ್ತದೆ.
ಮಂತ್ಲಿ ಮಂತ್ಲಿ ಸ್ಟಾಪ್ ಆಗಿಬಿಡುತ್ತೆ ಅವಾಗ.
ತುಂಬಿದ್ರೆ.
ಎಲ್ಲ ಕ್ಲೋಸ್, ಎಲ್ಲ ಕೇಸಸ್ ಕ್ಲೋಸ್ ಆಗುತ್ತೆ.
ಮಂತ್ಲಿ ಏನ್ ಕೊಡೋದಿದೆ ಇಲ್ಲ, ಮುಗಿದೋಯ್ತು ಇದ್ರ ಜೊತೆ. ಅದು ಮಂತ್ಲಿ ಕೊಡೋದಿಲ್ಲ,
ಅಲ್ಲ, ಎಲ್ಲ ಕೇಸ್ ಇಲ್ಲಿ ಅಷ್ಟೇ ಇವು ಬಿಟ್ಟು ಯಾವ ಬೇರೆ ಕೇಸ್ ಇದೆ?
No, my lords.
ಅದೆಲ್ಲ ಇದೆ.
ಎಲ್ಲ ಕೇಸ್ ಮುಗಿಸ್ಬಿಡೋದು.
ಅದು allegations made against each other withdrawn, all these proceedings withdrawn ಅಂತೆಲ್ಲ ಬರ್ಕೋಬೇಕು.
withdraw ಮಾಡ್ಕೋಬೇಕು, ಬರ್ಕೋಬೇಕು. ಮತ್ ಒಬ್ರಿಗೊಬ್ರು ಮತ್ ಕೇಸ್ ಹಾಕಂಗಿಲ್ಲ.
No, no, no.
ಆ ಅವ ಅಲ್ಲಿ ತನ ಅನ್ಕೊಂಡು ಏನ್ರ ಹೇಳಿ ಇಲ್ಲಿ ಕೇಸ್ ಹಾಕೋದು, ಕ್ರಿಮಿನಲ್ ಕೇಸ್ ಹಾಕೋದು, ಪೊಲೀಸರು ಕಳ್ಸೋದು ಮಾಡಂಗಿಲ್ಲ.
No, no.
ಇದಕ್ಕೆ ಸಂಬಂಧ ಪಡಂಗೆ ಹೋಗೋದು ಹೋಯ್ತು.
ಬರ್ಕೊಂಬನ್ನಿ.
ಬರ್ಕೊಂಬನ್ನಿ ಬೇಗ, ಅಲ್ಲಿ ಕಂಡೀಷನ್ ಬರ್ಕೊಳ್ರಿ.
ಅದೇ.
ಅದನ್ನ ಒಂದು ನೋಟ್ ನೀವು ನೋಟ್ ಮಾಡ್ಕೊಳ್ಳಿ ಹಂಗೆ just.
ನೀವು ನೋಟ್ ಬರ್ಕೊ, ನೀವು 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 ಬರ್ಕೋಬೇಕು. ಇವ್ ವಿಜಯ್ ಕುಮಾರ್ ಇವ್ರು note note
The the appellant shall pay, the party, both the parties have work out, worked out the amicable settlement as under.
One
Number one, the appellant husband shall pay a lump sum of rupees eighteen lakh to the respondent wife towards full and final settlement of all and whatever claims, claims of which, uh, semicolon, semicolon, semicolon. The first installment of rupees ten lakh shall be paid on or before twenty-third of twenty-three nine twenty twenty-four.
Twenty third.
twenty-four. The, the remaining, um, uh, uh, the, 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 the uh, another uh, sum of rupees four lakh shall be paid on or before, ಅಲ್ಲ, ನಾಲ್ಕು ವಾರಕ್ಕೆ ಎಷ್ಟಾಗ್ತದೆ?
Din date hockey Calendar date ಕೊಡಿ.
ಇಪ್ಪತ್ತೈದು, within four weeks, within four weeks,
Before the October eight twenty first October thirty first thirty first October
four weeks thereafter, twenty-first, on or before thirty-one ten, on or before thirty-one ten ಮಾಡಿಬಿಡು.
October ಅಲ್ಲ ನವೆಂಬರ್ ಎಂಡಿಗೆ.
And the, uh, uh, the, uh, the remaining amount of rupees four lakh shall be paid on or before thirty-one, thirty November twenty twenty-four.
Before thirty first November thirty first November
twenty-four. Okay. Uh, next, the allegations made against each other shall be treated to have been withdrawn.
allegations withdrawn.
Withdrawn.
Agreed for dissolution of marriage.
Next paragraph. The marriage solemnized between the parties on so and so would stand dissolved. Dissolved. And parties are free to reframe their uh, life, lives as they want, without interference of each other. Next paragraph. No party shall file any case, civil, criminal or otherwise, against each other in relation to dissolved marital relationship.
Complaint.
Authority direct ಮಾಡ್ತಾರೆ. Stop the and pay the entire salary.
Ah, ಅಲ್ಲ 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 ಅದಕ್ಕಿಂತ ಮೇಲ್ಗಡೆ ಹಾ.
From the month of November, <laughs> January, December first.
The uh, up the the up uh, the the upper the department
Goa. What is your department? Last time direct ಮಾಡಿದ್ದೇವಲ್ಲ, direct.
ಎಂತ ಸ್ಕೂಲ್ ಅದು?
Vasco,
ಹಾ, ಅಲ್ಲ ಮಾಡ್ದಂಗಿದೆ.
Director to central
the Assistant Director, Education Inspector, Vasco da Gama, Goa.
Chairperson.
Twenty-one.
Last time ಯಾರಿಗೆ ಡೈರೆಕ್ಷನ್ ಮಾಡಿದ್ರು?
Vasco Goa.
ಹಾ, ಎಂತದು ಅದು ಹೆಸರು ಹೇಳಿ.
ಅಸಿಸ್ಟೆಂಟ್ ಡೈರೆಕ್ಟರ್ ಹಾ.
The assistant director and educational inspector bracket ನಲ್ಲಿ ಬ್ರಾಕೆಟ್ ನಲ್ಲಿ A D M Vasco da Gama comma Goa is directed
And Education Inspector, Vasco da Gama, Goa.
Uh, that no deduction from the salary of the appellant be made uh, with effect from one ten.
One twelve after November ಅಲ್ಲ ಸರ್.
After November ಮೊದಲಿಗೆ ಐದು ಲಕ್ಷ ರೂಪಾಯಿ ಕೊಟ್ಬಿಟ್ಟಿರ್ತಾನ ಅವ್ನು.
After, after eleven November.
Lakh ಕೊಟ್ಟಿರ್ತಾನೆ. ಆಫ್ಟರ್ ನವೆಂಬರ್ ಆಗಲ್ಲ, ಹತ್ತು Lakh ಕೊಟ್ಟಿರ್ತಾನ ಅವನು ಇನ್ the mean while.
After. Yes, sir.
ಹಾ, ಮತ್ತೆ
ಸೆಪ್ಟೆಂಬರ್ ಆಯ್ತಲ್ಲ, October October first.
one ten with effect from one ten twenty twenty four twenty four
In other words, entire salary should be remitted to the account of
with effect from ಈ ತಿಂಗಳು ಕೊಡ್ಬೇಕಾಗತ್ತೆ.
ಇದನ್ನ ಕೊಡ್ತಾನೆ ಆಫ್ಟರ್ ಡಿಡಕ್ಟಿಂಗ್.
ಹಾ, ಓಕೆ, ಆಗ ಆಗಸ್ಟ್ ಆಗಸ್ಟ್ ಸೆಪ್ಟೆಂಬರ್ ಕೊಟ್ಬಿಟ್ಟು.
ಅಲ್ಲ, ಸೆಪ್ಟೆಂಬರ್ ಕೊಟ್ಬಿಟ್ರೆ ಸೆಪ್ಟೆಂಬರ್ ಫಸ್ಟ್ ಇಲ್ಲ ಆಗುತ್ತೆ.
All right. Full stop. On, on the production of a copy of this order. ಅಲ್ಲಿ ಪ್ರೊಡಕ್ಷನ್ ತೆಗೆದು on receipt of a copy of this order ಮಾಡಿ ರಿಜಿಸ್ಟ್ರಿ ಟು ನಾವು ಮಾಡೋಂಥದ್ದು ಆರ್ಡರ್ನಲ್ಲಿ. Okay.
ಇಲ್ಲ.
The decree granted for the restitution of conjugal rights stands uh, dissolved. Stands dissolved.
Marriage by the party is
One, one more submission.
So it is also.
One submission.
ಹಾ.
Marriage is
Gold articles is remaining in gold articles, mother, your mother gold articles ಅದ ಒಂದಿಷ್ಟು ಕೊಡ ಅಂತ ಅಷ್ಟೇ.
No, my lord. He has taken away, my lord.
ಏ ಅದೆಲ್ಲ
ಅದೊಂದೇ ಅದೊಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ.
ಎಲ್ಲಿದೆ?
Article one it has been marked.
order ಇದೆಯಾ ಕೊಡ್ಬೇಕು ಅಂತ? Order ಇದೆಯಾ?
ಇಲ್ಲ, ಆರ್ಡರ್ ಇಲ್ಲ, it has been marked ಅಲ್ಲ, ಮಾರ್ಕ್ಡ್
ನಿಮ್ಮ ಅಪೀಲ್ ಎಲ್ಲಿದೆ?
ನಿಮ್ಮ ಅಪೀಲ್ ಎಲ್ಲಿದೆ ರೀ?
ನಿಮ್ಮ ಅಪೀಲ್ ಎಲ್ಲಿದೆ?
ಇಲ್ಲ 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 ನನ್ನ
ಆ, ಬಿಡಿ ಮತ್ತೆ ಅವ್ರ ಅಪೀಲ್ ಅದು.
ಪ್ಲೀಸ್.
ಅವ್ರ ಅಪೀಲ್ ಡಿಸ್ಮಿಸ್ ಮಾಡಿದ್ರು ನಿಮ್ಗೆ ಸಿಗಲ್ಲ.
ಈಗ
ಮತ್ತಿನ್ನೇನು? ಮುಕ್ಷಮನಿ ತುಂಬಾ ಆಸೆ ಮಾಡಬಾರ್ದು. ಸಮ್ ಅಡ್ಜಸ್ಟ್ಮೆಂಟ್. ಅರ್ಧಂ ತ್ಯಜಿತ ಪಂಡಿತ ಏನ್ ಹೇಳ್ತದೆ ಸ್ಮೃತಿಕಾರರು ಹೇಳಿದ್ದು? ವಿನಾಶಕಾಲೇ ಸಮುತ್ಪನ್ನೇ ಅರ್ಧಂ ತ್ಯಜಿತ ಪಂಡಿತ. ಪೂರ ಹೋಗುವಾಗ ಅರ್ಧ ಯಾವನು ಉಳಿಸಿಕೊಳ್ಳುವನೋ ಅವನೇ ಪಂಡಿತ. ಹ್ಮ್ ಹಂಗದು
ಅವ್ರ ಬ್ರದರ್ದು ಹರಾಸ್ಮೆಂಟ್ ಅದು ಒಂದು ಅವ್ರ ಬ್ರದರ್ ಹರಾಸ್ಮೆಂಟ್ ಐತಂತೆ.
ಎಲ್ಲ ಸಾಲ್ವ್ ಆಗುತ್ತೆ, ಒಳಗಾಗ್ತೀವಿ, ಜಾಬ್ ಹೋಗುತ್ತೆ.
ಎಸ್ ಸರ್. ಹಾ, ಎಸ್
ಯಾವ ರೆಸ್ಪಾನ್ಸ್?
ಅಭ್ಯಾಸ ಮಾಡಿದ್ರೆ ಮಾತ್ರ ಇದು ಅವಾಗ ಗೊತ್ತಾಗ್ತದೆ. ಅದಂಗೆಲ್ಲ ಮಾಡಿದ್ರೆ ನಿಮ್ ಬ್ರದರ್ ಯಾರು ಇವ್ರ ಬ್ರದರ್ ಮಾಡ್ತಾನ ಯಾಕೆ?
ಎಸ್ ಎಸ್
ಬ್ರದರ್ ಅಲ್ಲಿ ಇರ್ಬೇಕು ಸರ್, ಇಲ್ಲಿ ಯಾರು
ಫೋನ್ ಮಾಡಿ ಮಾಡಿ ಏನೋ ಇದು ಮಾಡ್ತಾರೆ.
ತಾವೆಲ್ಲ ಏನ್ ಮಾಡಬಾರ್ದು. ಮತ್ತೆ ಇಲ್ಲಪ್ಪ ನಾಳೆ ನಾವು ರಿಕಾಲ್ ಮಾಡಿ ಆ ದುಡ್ಡು ಇಟ್ಕೊ ಮತ್ತೆ ಅವ್ನ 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 ಮೇಲೆ ಬೆನ್ನ ಹತ್ತೇವೆ ಅಷ್ಟೇ.
ಇಲ್ಲ ಸರ್.
ನೀ ನೀ ಕೊಡೋದನ್ನ ಅವನು ಕೊಟ್ಕೊತ ಹೋಗ್ಬೇಕಾಗ್ತದೆ ಮದುವೆ ಮಾಡ್ಕೊಳ್ಳಿದ್ರು.
Two thirty.
Please.
ಇದು wrightnews.